ಹಾಯ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ. ನಾವು ಕೂಡ ಸೂಪರ್ ಆಗಿದ್ದೀವಿ ನೋಡ್ರಿ. ನಾ ಅಂತೂ ಇವತ್ತು ಯಾವುದೇ ರೆಸಿಪಿ ನಿಮ್ ಕೂಡ ಶೇರ್ ಮಾಡ್ತಾ ಇಲ್ರಿ ಸ್ನೇಹಿತರೆ. ನಾವು ಇವತ್ತು ಊರಿಗೆ ತಯಾರಾಗಿವಿ ನೋಡ್ರಿ, ಊರಿಗೆ ಹೊಂಟೀವಿ. ಯಾವ ಊರಿಗೆ ಅಂತ ನಾ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನಿಮ್ಗೆ. ತುಂಬಾ ಲಗೇಜ್ ಜಾಸ್ತಿ ಆಗ್ಯಾವ ನೋಡ್ರಿ. ನೋಡ್ರಿ, ಇಲ್ಲಿ ಇದು ಒಂದು ಬ್ಯಾಗ ರೆಡಿ ಆಗೈತಿ. ಇಲ್ಲಿ ಒಂದು ಚಿಕ್ಕ ಬ್ಯಾಗ್ ಒಂದು ರೆಡಿ ಆಗೈತ್ರಿ. ಈಗ ಇಲ್ಲಿ ಒಂದು ಬ್ಯಾಗ ರೆಡಿ ಆಗೈತಿ, ಮತ್ತು ಇಲ್ಲಿ ಒಂದು ಬ್ಯಾಗ ರೆಡಿ ಆಗೈತಿ, ಇಲ್ಲೊಂದು ಬ್ಯಾಗ್ ಐತಿ ನೋಡ್ರಿ, ಇಲ್ಲೊಂದು ಬ್ಯಾಗ್ ಐತಿ. ಇನ್ನೂ ಒಂದು ಬ್ಯಾಗ ಹೊರಗಡೆ ಐತ್ರಿ. ಅದರಲ್ಲಿ ಸ್ವಲ್ಪ ಅಕ್ಕಿ ಅದಾವು. 2, 3, 4, 5, ಇಲ್ಲೇ 6 ಅದಾವ ನೋಡ್ರಿ. ಇನ್ನೂ ಒಂದು ಹೊರಗಡೆ 7. ಇಷ್ಟೊಂದು ಬ್ಯಾಗ್ ರೆಡಿ ಆಗ್ಯಾವ ನೋಡ್ರಿ. ನಾವು ಊರಿಗೆ ಯಾಕೆ ಹೊಂಟೀವಪ್ಪ ಅಂತಂದ್ರೆ, ನನ್ನ ಮಗಳದು ಎಕ್ಸಾಮ್ ಅದಾವ್ರಿ, ಅದಕ್ಕೋಸ್ಕರ ಹೊಂಟಿದ್ದೇವೆ ನೋಡ್ರಿ. ನೋಡ್ರಿ, ಇಲ್ಲಿ ಮಧ್ಯಾಹ್ನದ ಊಟಕ್ಕಂತೇಳಿ ಸ್ವಲ್ಪ ಚಪಾತಿ ಕೂಡ ಮಾಡಿ ಇಟ್ಟೀನಿ ನಾನು. ಇಲ್ಲಿ ಸ್ವಲ್ಪ ನೆಗಡಿ ಬಂದದ್ರಿ, ಹಾಗಾಗಿ ದನಿ ಸ್ವಲ್ಪ ಚೇಂಜ್ ಆಗ್ಲಕತ್ತದ್ರಿ ಸ್ನೇಹಿತರೆ, ಏನು ಅನ್ಕೋಬೇಡ್ರಿ. ಇಲ್ಲಿ ಚಪಾತಿ ಮಾಡಿಟ್ಟಿನಿ ರೀ. ಇಲ್ಲಿ ಒಂದು ಸ್ವಲ್ಪ ಪಲ್ಯ ಕೂಡ ಮಾಡಿಟ್ಟಿನಿ. ಇದು ತೊಗರಿಬೇಳೆ ಮತ್ತು ಕಿರ್ಸನ್ ಪಲ್ಯ ಹಾಕಿ ಮಾಡಿದ್ದೀನಿ ರೀ. ತುಂಬ ಚೆನ್ನಾಗಿರ್ತದೆ ಇದು. ತೊಗರಿ ಬೇಳೆಗ ಕಿರ್ಸನ್ ಪಲ್ಯ ಹಾಕಿ ಮಾಡಿದೆವು ಅಂದ್ರೆ ಸೂಪರ್ ಇರ್ತದೆ ರೀ. ಯಾವಾಗಲೇ ನಾನು ಇದು ಹೇಗೆ ಮಾಡೋದು, ಇದಕ್ಕೆ ಏನೆಲ್ಲ ಹಾಕ್ಬೇಕಂತ ನಾನು ಇದನ್ನು ಒಂದು ದಿವಸ ಸೇರ್ ಮಾಡ್ಕೋತೀನಿ ರೀ. ಯಾಕಂದ್ರೆ ತುಂಬ ತುಂಬ ಟೇಸ್ಟ್ ಆಗ್ತದೆ ರೀ. ಇವಾಗ ನಾನು ಮಾಡಿಟ್ಟಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಸಬ್ಬಸ್ಗೆ ಇತ್ತು ರೀ, ಅದು ಕೂಡ ಒಂದು ಸ್ವಲ್ಪ ಸ್ವಲ್ಪ ಬ್ಯಾಳಿ ಹಾಕಿ ಅದು ಕೂಡ ಸ್ವಲ್ಪ ಮಾಡೀನಿ. ಯಾಕಂದ್ರೆ ನನ್ನ ಮಗನಿಗೆ ಇದು ತುಂಬ ಇಷ್ಟ. ಹಾಗಾಗಿ ಇಲ್ಲಿನೂ ಕೂಡ ಒಂದು ಸ್ವಲ್ಪ ಪಲ್ಯ ಮಾಡಿ ಚಿಟ್ಟಿಬಿಟ್ಟಿನಿ ರೀ ನಾನು. ಇಲ್ಲಿ ಅಂಕರ ಸಾಂಬಾರು ಮಾಡಿದ್ದೆ ರೀ ನಾನು. ನನ್ನ ಮಗ ಊಟ ಮಾಡ್ತಾ ಇದ್ದಾನೆ ಇವಾಗ. ನೋಡ್ರಿ, ನಾವಂತೂ ಊರಿಗೆ ತಯಾರಾಗೀವಿ. ಅದಕ್ಕ ನಮ್ಮ ಮುದ್ದುಗೆ ಎಲ್ರು ಎತ್ಕೊಲ್ಕತ್ತಾರ ನೋಡ್ರಿ. ನೋಡ್ರಿ, ನಮ್ಮ ಮುದ್ದು ಹೆಂಗ್ ಕಾಣಕತ್ತಾಳ. ಅವ್ರ ಚಿಕ್ಕಮ್ಮ ಒಂದ್ ಹೇರ್ ಬ್ಯಾಂಡ್ ತಗೊಂಡ್ ಬಂದಾಳ್ರಿ ಆಕಿಗಿ. ಇಷ್ಟ ಆಯ್ತತ್ತ, 50 ರೂಪಾಯಿ ಅಂತ ಹೇಳಿದ್ರತ್ತ, ತಗೊಂಡ್ ಬಂದಾಳ ನೋಡ್ರಿ. ಎಷ್ಟ್ ಚಂದ ಕಾಣಕತ್ತದ, ಹಾಕೊಂಡ ನೋಡ್ರಿ. ನಾವೆಲ್ಲರೂ ಊರಿಗೆ ಹೋಗ್ತೀವತ್ತ ಎಲ್ಲರೂ ಹ್ಯಾಂಗ್ ಕೂತ್ಬಿಟ್ಟಾರ ನೋಡ್ರಿ. ಬ್ಯಾಗ್ ಅದೆಲ್ಲ ಮುಂದೆ ಇಟ್ಕೊಂಡು ಕೂತ್ಬಿಟ್ಟಿವಿ. ನೋಡ್ರಿ ಸ್ನೇಹಿತರೆ, ನಾವಂತೂ ಬಸ್ಸಿನೊಳಗೆ ಕೂತೀವಿ. ನನ್ನ ಮಗ ಹಾಯ್ ಮಾಡಕತ್ತಾನ. ಇಲ್ಲಿ ನನ್ನ ಮಗಳು ಕೂತಿದ್ದಾಳೆ ನೋಡಿ. ನಾವು ಇವಾಗ ಬಸ್ಸಿನಾಗ ಕೂತೀವಿ ನೋಡ್ರಿ, ಮುಲಿಕೆ ಆಗಿದ್ದೀವಿ. ನಾವು ಎಲ್ಲಿಗೆ ಹೋಗ್ತೀವಪ್ಪ ಅಂದ್ರೆ ಬಿಜಾಪುರ್ಗೆ ಹೋಗ್ತೀವಿ ರೀ. ಹೊರಗಡೆ ಎಲ್ಲ ಕತ್ತಲೈತಿ, ಕಾಣಿಸ್ತಾ ಇಲ್ಲ. ಮಂಗಳೂರು ಟು ಬಿಜಾಪುರ್ ಹೊಂಟೀವಿ ನೋಡ್ರಿ ನಾವು.
ನೋಡಿ ಸ್ನೇಹಿತರೆ, ಊಟಕ್ಕೆ ಬಿಟ್ಟಿದ್ದಾರೆ. ಸಿಂಪಲಾಗಿ ಒಂದೊಂದು ಪ್ಲೇಟ ಪಲಾವ್ ತೊಗೊಂಡಿವಿ, ಊಟ ಮಾಡಕತ್ತೀವಿ ನೋಡ್ರಿ. ಹೋಟೆಲ್ ಒಳಗೆ ಊಟ ಮಾಡ್ಬೇಕಂದ್ವಿ, ಬೇಡ ಅಂತೇಳಿ ಇಲ್ಲೇ ತೊಗೊಂಡು ಬಂದೀವಿ ನಾವು. ಬಸ್ಸಿನಲ್ಲೇ ಚೆನ್ನಾಗಿರುತ್ತೆ ಅಂತೇಳಿ. ಬನ್ನಿರಿ, ಎಲ್ಲರೂ ಊಟ ಮಾಡೋಣ ಬನ್ನಿರಿ. ನೋಡ್ರಿ, ನಾವಂತೂ ಹನುಮಂದೇವ್ರ ಗುಡ್ಯಾಗ ಬಂದು ಕೂತೀವಿ ನೋಡ್ರಿ. ಪದ್ಧತಿ ಪ್ರಕಾರ ಹನುಮಂದೇವ್ರ ಗುಡ್ಯಾಗ ಬಂದು ಕುಂಡ್ರಬೇಕತ್ ನೋಡ್ರಿ. ಫಸ್ಟ್ ಡೆಲಿವರಿ ಆದಾಗ ಹನುಮಂದೇವ್ರ ಗುಡ್ಯಾಗ ಬಂದು ಕುಂಡ್ರಬೇಕತ್ರಿ ತೊಟ್ಲ ತೊಗೊಂಡು. ಆದ್ರೆ ತೊಟ್ಲ ನಮ್ಮ ಮನ್ಯಾಗಂತೂ ಕೂಡ ನಡೆಯಿಲ್ಲ, ಹಾಗಾಗಿ ನಾವು ತೊಟ್ಲ ತಂದಿಲ್ಲ. ಸುಮ್ ಪದ್ಧತಿ ಪ್ರಕಾರ ಕಾಯಿ ಹೊಡ್ಕೊಂಡು ದೇವ್ರ ನಮಸ್ಕಾರ ಮಾಡ್ಕೊಂಡು ಹೋಗ್ತೇವೆ ನೋಡ್ರಿ. ಇಲ್ಲಿ ನಮ್ಮ ಸಣ್ಣವ ಬಂದ್ರು ನೋಡ್ರಿ, ಕಾಯಿ ಮತ್ತು ಎಣ್ಣೆ ಊದಿನ ಕಡ್ಡಿ ತೊಗೊಂಡು ಬಂದಾರ ನಮಗೆ ಕರ್ಕೊಂಡು ಹೋಗ್ಲಿಕ್ಕ. ತೊಟ್ಲ ಒಂದಿದ್ರೆ ಚಂದ ಆತಿತ್ರಿ, ಆದ್ರೆ ತೊಟ್ಲ ಕೂಡ ನಡಿಯಿಲ್ಲ ಅಂತೇಳಿ ನಾವು ತೊಟ್ಲ ತಂದಿಲ್ಲ. ಯಾವಾಗೂ ಕೊಟ್ಟೆ ಇಲ್ಲತ್ರಿ ನಮ್ಮ ಅತ್ತಿಯವ್ರು ಹೇಳ್ಯಾರ, ಹಾಗಾಗಿ ನಾವು ತೊಟ್ಲ ತಂದಿಲ್ಲ. ಇವಾಗ ಇಲ್ಲಿ ಹನುಮಂದೇವ್ರ ಗುಡಿಯಾಗ ಕೂತೀವ್ರಿ. ಸಣ್ಣ ಮಾಡಿ ಮನೆಗೆ ಕರ್ಕೊಂಡು ಹೋಯ್ತಾರೆ ನೋಡ್ರಿ. ಅಲ್ಲಿ ಮ್ಯಾಲೆ ಕಾಣುತ್ತದೆ ನೋಡ್ರಿ ನಾವು ಇರೋಂಥ ಮನೆ. ತುಂಬ ಹತ್ತಿರ ಇದೆ ಹನುಮಂದೇವ್ರ ಗುಡಿ. ಅಲ್ಲಿ ಮೆಟ್ಲು ಕಾಣಿಸ್ತಾ ಇರ್ಬೋದು, ಪೂರ್ತಿ ಮೂರನೇ ಅಂತಸ್ನ್ಯಾಗ ಅಲ್ಲೇ ಇದಾರೆ ನೋಡ್ರಿ. ಅಲ್ಲಿಂದ ಇದೇ ಹನುಮಂದೇವ್ರ ಗುಡಿ. ನಾವಿಲ್ಲಿ ದೇವಸ್ಥಾನ ಸುತ್ತ ಹಾಕ್ಲಿಕತ್ತೀವಿ ನೋಡ್ರಿ, ಆಂಜನೇಯ ದೇವಸ್ಥಾನ. ಇವಾಗ ನಮಸ್ಕಾರ ಮಾಡಿ ಮನೆಗೆ ಹೋಗ್ತೀವಿ. ನನ್ನ ಮಗಳಲ್ಲಿ ಪಾಪುಗೆ ತೊಗೊಂಡು ಸುತ್ತ ಹಾಕ್ಲಿಕತ್ತಾಳ. ಇಲ್ಲಿ ಸಣ್ಣಮ್ಮವರು ಪೂಜೆ ಕಾಯಿ ಹೊಡೆದ್ರಿ, ಕಾಯಿ ಹೊಡೆದು ನಮಸ್ಕಾರ ಮಾಡ್ಲಕತ್ತಾರ್ರಿ. ನೋಡ್ರಿ, ಹನುಮಂತವ್ರ ಗುಡಿಯಿಂದ ಕಾಯಿ ಹೊಡ್ಕೊಂಡು ಮನೆಗೆ ಹೊಂಟೀವಿ. ಒಂದು ವಿಷಯ ಏನಪ್ಪ ಅಂದ್ರೆ, ನನ್ನ ಮಗ ಬಂದಿದ್ದು ನಮ್ಮ ಸಣ್ಣವ್ರಿಗೆ ಹೇಳಿಲ್ರಿ. ಹಂಗಾಗಿ ಅವ ದೇವಸ್ಥಾನ ಒಳಗೆ ಬಂದಿಲ್ಲ, ಮರಿಗೆ ನಿಂತಾನ. ಈಗ ಒಮ್ಮೆ ಮ್ಯಾಲೆ ಹೋತೇವಲ್ರಿ, ಅವಾಗ ಅವ್ರು ನೋಡಿ ಯಾವ ರೀತಿ ಮಾಡ್ತಾರಂತ ನೋಡಮ್ರಿ. ನಾನಂತೂ ಹೇಳಿಲ್ಲ ನನ್ನ ಮಗ ಬಂದಿದ್ದವ್ರಿಗೆ ಯಾರಿಗೂ. ನೋಡ್ರಿ, ಅವ ಹಿಂದೆ ಹೊಂಟಾನಲ್ಲಿ. ಈಗ ಹೋತೇವ್ರಿ ನಾವು ಇಬ್ಬರು ಒಟ್ಟಿಗೆ. ನೋಡ್ರಿ, ಅವ ಬಂದಿದ್ದು ನೋಡಿ ಶಾಕ್ ಆಗ್ಲಕತ್ತಾರ ಅವರು.
ನೋಡಿಲ್ಲ ಆಗಲೇ ಇವ ಯಾರು ಮಾತಾಡ್ಕತ್ತಾನ ನಾನು. ಈ ಕಡೆ ಬತ್ತಂಗಿ, ಈ ಕಡೆ, ಈ ಕಡೆ, ಈ ಕಡೆ. ಕೂದಲ್ ತೆಗ್ದಲ್ಲಿ ಚಂದ ಕಾಣಿಸಕತ್ತಾನ. ಆರಾಮ್ ನೋಡಪ್ಪ, ನೀ ಆರಾಮಿದ್ದಿ?
ನೋಡ್ರಿ, ಅವನಿಗೆ ನೋಡಿ ಯಾವ ರೀತಿ ಶಾಕ್ ಆಗಿ ನಿಂತಾರ ಹೊಸ ಮಂದಿ. ಊಟ ಮಾಡ್ಲಕತ್ತೇವ್ರಿ, ಉಪ್ಪಿಟ್ಟು ಮಾಡ್ಯಾರ. ಊಟ ಮಾಡಿ ನಾಷ್ಟ ಮಾಡಮ್ ಬರ್ರಿ ಸ್ನೇಹಿತರೆ. ನೋಡ್ರಿ, ಬಾಂಬೆ ರವದು ಉಪ್ಪಿಟ್ಟು ಮಾಡ್ಯಾರ. ಎಲ್ಲರೂ ಉಪ್ಪಿಟ್ಟು ತಿನ್ಲಕತ್ತೀವಿ ನಾವು. ಇಲ್ಲಿ ನೋಡ್ರಿ, ನಮ್ಮ ಅಕ್ಕನೂ ಹಾಕೊಂಡಾಳ.
ನಾಷ್ಟ ಮಾಡೋಣ ಬರ್ರಿ.
ನಾಷ್ಟ ಮಾಡಮ್ ಬರ್ರಿ ಎಲ್ಲ ಕತ್ತ ನೋಡ್ರಿ.
ಬರ್ರಿ, ನಾಷ್ಟ ಮಾಡೋಣ.
ಇವ್ರು ನಾಷ್ಟ ಹಾಕೊಂಡು ಕೂತೀವ್ರಿ, ನಾವು ನಾಷ್ಟ ಹಾಕೊಂಡಿವಿ. ಈಗ ನಾಷ್ಟ ಮಾಡ್ತೇವೆ ನೋಡ್ರಿ. ಇದು ಹುಣ್ಸಿನ್ಕಾಯಿ ಖಾರ ಅದ ರೀ, ಇದು ಮೆಣಸಿನ್ಕಾಯಿ ಖಾರ ಅದ. ಈ ಉಪ್ಪಿಟ್ಟದಾಗ ಈ ಹುಣ್ಸಿನ್ಕಾಯಿ ಖಾರ ಹಾಕೊಂಡೇವು ಅಂದ್ರೆ ಸೂಪರ್ ಇರ್ತದೆ ರೀ. ನಮ್ಮ ಅಕ್ಕ ತೊಗೊಂಬಂದಾಳೆ ಇದು ಊರಿಂದ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.